ಅಜ್ಜಿ ಎಷ್ಟು ವಯಸ್ಸು ಅಜ್ಜಿಗೆ?
ನೂರ ಐದು ವರ್ಷ ಅವ್ರಿಗೆ. ಇವಾಗ ಫೈನಲ್ ಕಂಡೀಷನ್ ಅವ್ರದ್ದು.
ಕೇಳಿಸ್ತಾ ಏನಾದ್ರು ಅಜ್ಜಿಗೆ?
ಮಾತಾಡ್ತಾರೆ, ಲೈಟಾಗಿ ಲೈಟಾಗಿ ಮಾತಾಡ್ತಾರೆ.
ಅಜ್ಜಿ ಅಜ್ಜಿ ಕೇಳಿಸ್ತಿದ್ಯಾ? ಕೇಳಿಸ್ತಿದ್ಯಾ? ಕೇಳಿಸ್ತಿಲ್ವಾ ಅಜ್ಜಿ? ಕಾಲು ನೋವ್ತಾ ಮುಟ್ಟಿದ್ರೆ?
ಏನಿಲ್ಲ ಏನಿಲ್ಲ ಏನಿಲ್ಲ.
ಮಲ್ಕೊಳ್ಳಿ ಮಲ್ಕೊಳ್ಳಿ ಮಲ್ಕೊಳ್ಳಿ.
ನೂರ ಐದು ವರ್ಷ. ಇವಾಗ ಮಧ್ಯಾಹ್ನಕ್ಕೆ ರೆಡಿ ಆಗ್ತಾರೆ ಅವ್ರಿಗೆ. ಈಗ ಬೆಳಗ್ಗೆ ಟಿಫನ್ ಆಯ್ತು, ಈಗ ಮಧ್ಯಾಹ್ನ ಮತ್ತೆ ಊಟಕ್ಕೆ ರೆಡಿ ಮಾಡ್ತಾರೆ ಅವರು.
ಹಾ ಹಾ ಒಂದು ಅನ್ನ ಸಾರು ಪಲ್ಯ ಅಂತ ಏನೋ ಮಾಡ್ತಾರೆ.
ಅನ್ನ ಪಲ್ಯ, ಹಪ್ಪಳ, ಉಪ್ಪಿನಕಾಯಿ, ಲಡ್ಡು, ನಾನ್ ವೆಜ್ ಇಲ್ಲ.
ನಾನ್ ವೆಜ್ ಎಲ್ಲ ಹಾಕ್ತೀರಾ? ಹಾಕೋದೇ ಇಲ್ಲ.
ಇಲ್ಲ ಇಲ್ಲ, ಸ್ವಾಮಿ ದೇವಸ್ಥಾನ ಇರೋದ್ರಿಂದ ಮಾಡೋದಕ್ಕೆ ಆಪ್ಷನ್ ಇಲ್ಲ, ಇಲ್ಲಾಂದ್ರೆ ಮಾಡ್ಬೋದು.
ದೇವಸ್ಥಾನ ಇದೆ, ದೇವರಿದೆ.
ಹಾ ಹಾ ಯಾಕಂದ್ರೆ ನಾನು
ಶನೇಶ್ವರ ಇರೋದ್ರಿಂದ ಅದನ್ನ ನಾವು ಮಾಡ ಇವರು ಅಷ್ಟೇ ಎದ್ದು ಬರೋದಕ್ಕೆ ಆಗೋದಿಲ್ಲ ಇವ್ರಿಗೆ.
ನಾನು ಲಾಸ್ಟ್ ವೀಕ್ ವೀಲ್ ಚೇರ್ಸ್ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದೆ, ನಿಮ್ಗೆ ಒಂದಷ್ಟು ಕೊಡಿಸ್ಬೋದಾಗಿತ್ತು. ನಾನು ಕಳ್ಸ್ಕೊಡ್ತೀನಿ ಬಿಡಿ ಹಂಗಾರೆ.
ಖಂಡಿತ ಮೇಡಮ್, thank you. ತಿನ್ನೋರು ಇವ್ರಿಗೆ ರೋಡಲ್ಲಿ ನಡ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಹಿಂದೆಯಿಂದ ಯಾರೋ ವೆಹಿಕಲ್ ಒಂದು ಗುದ್ಕೊಂಡು ಹೋಗ್ತಾನೆ.
ಹಾ ಹಾ
ಗುದ್ಕೊಂಡು ಹೋದ್ಮೇಲೆ ಫೈನಲ್ ಕಾರ್ಡ್ ಪ್ರಾಬ್ಲಮ್ ಆಗುತ್ತೆ, ಫ್ಯಾಮಿಲಿ ಎಲ್ಲ ಬಿಟ್ಬಿಡ್ತಾರೆ,
ಪ್ರಾಬ್ಲಮ್ ಆಯ್ತು ಅಂತ ಫ್ಯಾಮಿಲಿ ಬಿಟ್ಬಿಡ್ತಾರೆ.
ಫ್ಯಾಮಿಲಿ ಬಿಟ್ಬಿಡ್ತಾರೆ ಬಿಟ್ಬಿಡ್ತಾರೆ.
ಯಾರಿದ್ದಾರೆ ಮನೇಲಿ?
ಮೊನ್ನೆ ನೀವು ಸ್ಟೋರಿ ಕೇಳಿದ್ರೆ ಬೇಜಾರಾಗ್ತೀರಾ. ಮೊನ್ನೆ ಇವ್ರನ್ನ ಬಸ್ ಸ್ಟಾಪಲ್ಲಿ ಕರ್ಕೊಂಡೋಗಿ ಕೂರ್ಸಿರೋದೇ ಬಾಮೈದ. ಕೂರ್ಸ್ಬಿಟ್ಟು ನಮಗ್ ಫೋನ್ ಮಾಡ್ತಾನೆ, ಅನಾಥ ಒಬ್ಬ ಕೂತಿದ್ದಾನೆ ಇಲ್ಲಿ ಅಂತ. ಆಮೇಲೆ ನಾವು ಆಯ್ತು ಕರ್ಕೊಬನ್ನಿ ಸರ್, ಪೊಲೀಸ್ ಲೆಟರ್ ಮಾಡಿ ಕರ್ಕೊಂಡ್ ಬರ್ತಾನೆ. ಕರ್ಕೊಂಡ್ ಬಂದಾಗ್ಲೂ ಅನಾಥ ಅಂತಾನೆ ಹೇಳ್ತಾನೆ. ಅದಾದ್ಮೇಲೆ ನನಗೆ ಟೂ ಡೇಸ್ ಆದ್ಮೇಲೆ ಗೊತ್ತಾಗತ್ತೆ ಇವ್ರು ಬಾಮೈದಾನೆ ಕರ್ಕೊಂಡ್ ಬಂದಿರೋದು ಅಂತ. ಕರ್ಕೊಂಡ್ ಬರಕ್ ಮುಂಚೆ ಇವ್ರಿಗೆ ಹೇಳ್ಬಿಡ್ತಾನೆ, ಯಾವುದೇ ಕಾರಣಕ್ಕೂ ಹೇಳ್ಬಾರ್ದು, ಹೇಳ್ಕೊಂಡು ಹೇಳಿದ್ರೆ ಸೇರ್ಸ್ಕೊಳ್ಳೋದಿಲ್ಲ ಅಲ್ಲಿ ಅಂತ.
ಯಾರು ಮಕ್ಕಳು? ಹೆಂಡತಿ ಮಕ್ಕಳು?
ಹೆಂಡತಿ ಇದಾರೆ, ಹೆಂಡತಿ ಪಾಪ ಇಬ್ರು ಹೆಣ್ಮಕ್ಳು, ಇವ್ರಿಗೆ ವಯಸ್ಸಿಗೆ ಬಂದಿರೋ ಹೆಣ್ಮಕ್ಳು. ಆ ಎಮ್ಮ ದುಡ್ದು ಇಬ್ರು ಮಕ್ಕಳನ್ನ ಸಾಕ್ಬೇಕು. ಅವರು ಪಾಪ ಚೌಟ್ರಿಲಿ ಕೆಲ್ಸಕ್ಕೆ ಹೋಗೋದು, ಅವರು ಮಕ್ಕಳನ್ನ ನೋಡ್ಕೊಂತಾರ, ಇವ್ರನ್ನ ನೋಡ್ಕೊಂತಾರ. ಹಂಗಾಗಿ
ಮಕ್ಕಳು ಎಷ್ಟು ವಯಸ್ಸಿನವ್ರು ಇದ್ದಾರೆ?
ಹದಿನೆಂಟು ವರ್ಷದ ಒಬ್ಬರು, ಹದಿನೇಳು ವರ್ಷ.
ಹದಿನೆಂಟು ಹದಿನೇಳು ವರ್ಷದವ್ರು. ಓದ್ತಾ ಇದ್ದಾರಾ?
ಹಾಂ, ಕಾಲೇಜಿಗೆ ಹೋಗ್ತಾ ಇದ್ದೆ.
ಹೆಣ್ಮಕ್ಳು
ಕಾಲೇಜ್ಗೆ ಹೋಗ್ತೀರಾ? ಎಲ್ಲಿ ಹೋಗ್ತಿದ್ದಾರೆ ಕಾಲೇಜ್ಗೆ?
ಕಾಲೇಜ್
ಮಲ್ಲೇಶ್ವರಮಲ್ಲಿ ಕಾಲೇಜ್ಗೆ ಹೋಗ್ತಾರೆ. ಏನಾದರೂ ಎಜುಕೇಷನ್ಗೆ ಏನಾದರೂ ಬೇಕು ಅಂದರೆ ನನಗೆ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಹೇಳಿ.
thank you, ಬನ್ನಿ.
ಅದೇ ಇವಾಗ ನಮ್ಮ ಮಾವ ಅವರು
ಇವರು ಅಷ್ಟೇ, ಎರಡು ಕಣ್ಣು ಕಾಣಲ್ಲ, ಎರಡು ಕೈ ಇಲ್ಲ, ಕೈಯು ಎದ್ದೇಳಕ್ಕಾಗಲ್ಲ, ಓಡಾಡೋದೇ ಇಲ್ಲ. ಅವ್ರು ಬಂದಾಗಿಂದ ಇವತ್ತವರೆಗೂ ಓಡಾಡಿಲ್ಲ, ಸೊ ಮಾತು ಇಲ್ಲ.
ಮಾತು ಇಲ್ಲ, ಎಂಥದ್ದಿಲ್ಲ.
ಇವನು ಅಷ್ಟೇ ಕುಡಿದು ಕುಡಿದು ಈ ತರ ಇವತ್ತು ಮೂರು ದಿನ ಆಯ್ತು ಕರ್ಕೊಂಡು ಬಂದು ಸ್ಟೇಬಲ್ ಇಲ್ಲ. ಇಪ್ಪತ್ತು ಇಪ್ಪತ್ತೈದು ವರ್ಷ ಕುಡಿದು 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 ಲೈಫ್ನೇ ಹಾಳು ಮಾಡ್ಕೊಂಡು ಇಪ್ಪತ್ತೈದು ವರ್ಷಕ್ಕೆ ಸಾಯೋ ಪರಿಸ್ಥಿತಿಗೆ ಬಂದಿದೆ. ಈಗ ಒಂದು ಹೆಜ್ಜೆ ಒಂದು ತುತ್ತು ಅನ್ನ ತಿನ್ನಕ್ಕೂ ಅವ್ರ ಕೈಲಾಗಲ್ಲ.
ಇಲ್ಲೇ ನಿಂತ್ಕೊಂಡು.
ಹಾಂ, ನಾನು ಮಾಡೋದಕ್ಕೆ ಈ ಕೆಲಸ ಮಾಡೋದಕ್ಕೆ ಇನ್ಸ್ಪಿರೇಷನ್ ಕೆಲಸ ಮಾಡ್ತಾ ಇದ್ದಾರೆ.
ನಮಸ್ತೆ ಅಮ್ಮ.
ತಿರುಗಿ ನಾನು ನೋಡಿ ಬೈತಾರೆ,
ನಮಸ್ತೆ.
ಇವ್ರಿಗೆ ಐದು ಜನ ಹೆಣ್ಮಕ್ಳು. ಹೆಣ್ಮಕ್ಳು ಯಾರು ಮನೆಗೆ ಬರ್ಬೇಡ ಅಂತಾರಂತೆ.
ಹೊಡಿತಾರೆ. ಏನು ಮಾಡೋಕ್ಕಾಗಲ್ಲ ನಮ್ಮ ಹಣೆ ಬರ.
ಏನಮ್ಮ ಎಲ್ಲಾರು ಹಿಂಗೆ ಆಗ್ಬಿಟ್ರೆ ಹಿಂಗೆ ಮುಂದಕ್ಕೆ ಅಂತ. ನಮಸ್ತೆ ಅಮ್ಮ.
ವರ ಅಂತ
ನಮಸ್ತೆ.
ಹುಡುಗನ್ ನೋಡ್ತಾ ಇದೀವಿ ಈ ವರ್ಷ.
ಹೌದಾ?
ಇದು ಒಂದು ಹ್ಯಾಂಡಿಕ್ಯಾಪ್ ಪಾಪು, ಎರಡು ಕೈ ಎರಡು ಕಾಲು ಏನು ಸ್ವಾಧೀನ ಇಲ್ಲ, ತಂದೆ ತಾಯಿನೇ ಬೇಡ ಅಂತ ಬಿಟ್ಟಿರೋ ಮಗು ಇದು.
ಗೊತ್ತಾಗುತ್ತಾ ಮಗುಗೇನಾದ್ರು?
ಏನು ಗೊತ್ತಾಗಲ್ಲ.
ಏನು ಗೊತ್ತಾ, ನೋಡ್ತಾನಷ್ಟೆ.
ಏನೂ ಗೊತ್ತಾಗಲ್ಲ.
ನಾ ನಾನು ಯಾರಂತನೂ ಗೊತ್ತಿಲ್ಲ, ನೀವ್ ಯಾರಂತನೂ ಗೊತ್ತಾಗಲ್ಲ.
ವಾಯ್ಸ್ ಕೇಳಿದಾಗ ಅವ್ರ
ಕಂದ ಕೇಳಿಸ್ತಿದ್ಯಮ್ಮ? ಕೇಳಿಸ್ತಿದ್ಯಾ ಮಗ? ಹೆಣ್ಮಗುನ ಗಂಡ್ಮಗುನ?
ಹೆಣ್ಮಗು.
ಗಂಡು ಗಂಡು.
ಹೆಣ್ಮಗು. ಕಂದ ಗೊತ್ತಾಗ್ತಿಲ್ಲ ಏನು?
ಎಲ್ಲರೂ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳನ್ನ ನೋಡ್ಲಿಕ್ಕೆ ಶ್ರುತಿ ಹರ್ಷ ಮೇಡಮ್ ಅವ್ರು ಬಂದಿದ್ದಾರೆ. ಬಹಳ ಸಂತೋಷ ಆಗುತ್ತೆ. ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳನ್ನ ನೋಡಿ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಆಶೀರ್ವಾದ ಪಡ್ಕೊಬೇಕು ಅಂತ ಹೇಳಿ ಇವತ್ತು ಇಲ್ಲಿ ಬಂದು ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳಿಗೂ ಪ್ರಸಾದದ ವ್ಯವಸ್ಥೆಯನ್ನ ಮಾಡ್ಕೊಟ್ಟಿರ್ತಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಹಾಗೆ ಮುಖ್ಯವಾಗಿ ಯಾವುದೇ ಪುಣ್ಯಕ್ಷೇತ್ರಕ್ಕೆ ಹೋದ್ರು ದೇವ್ರ ಎದ್ದು ನಿಂತ್ಕೊಂಡು ಆಶೀರ್ವಾದ ಮಾಡ್ತಾರೋ ಇಲ್ವೋ ನನ್ಗಂತೂ ಗೊತ್ತಿಲ್ಲ. ಆದ್ರೆ ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳು ಕೂಡ ಖಂಡಿತವಾಗ್ಲೂ ಆಶೀರ್ವಾದ ಮಾಡ್ತೀರಾ. ದಯಮಾಡಿ ಪ್ರತಿ ಒಬ್ರು ಕೈನ ಮುಂದೆ ಚಾಚಿ ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ಆಯುಷು, ಆರೋಗ್ಯ, ಸುಖ, ಶಾಂತಿಯನ್ನ ಆ ಭಗವಂತ ಶನೇಶ್ವರ ಸ್ವಾಮಿಯವರು ಕರುಣಿಸ್ಲಿ. ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಯವರ ಆಶೀರ್ವಾದ, ಶನೇಶ್ವರ ಸ್ವಾಮಿಯವರ ಆಶೀರ್ವಾದ ಸದಾ ಸಿಗ್ಲಿ. ಜೊತೆಗೆ ಮುಖ್ಯವಾಗಿ ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳ ಆಶೀರ್ವಾದ ನಿಮ್ಗೆ ಸಿಗ್ಲಿ ಮೇಡಮ್. ದೇವ್ರು ಒಳ್ಳೇದ್ ಮಾಡ್ಲಿ. ಆ ನಮ್ಮ ಒಂದು ಆಶ್ರಮ ನೋಡಿ ತಮ್ಗೆ ಏನ್ ಅನ್ನಿಸ್ತು, ಏನ್ ಹೇಳಕ್ ಇಷ್ಟಪಡ್ತೀರಾ?
ನಮಸ್ಕಾರ, ನನ್ನ ಹೆಸರು ಶ್ರುತಿ ಹರ್ಷ ಪೆರಿಕಲ್ ಅಂತ. ನಾನು ಹರ್ಷ ಪೆರಿಕಲ್ ಫೌಂಡೇಶನ್ ವತಿಯಿಂದ ಬಂದಿರೋದು. ಅದು ನಮ್ಮ ಮಾವನವರು ಅವರು ಮಿನಿಸ್ಟರ್ ಆಗಿದ್ರು, ಅವಾಗ ಅವರು ಶುರು ಮಾಡಿದ ಫೌಂಡೇಶನ್ ಇದು. ನಾನೊಂದು ಹದಿನೈದು ವರ್ಷದಿಂದ ಈ ಫೌಂಡೇಶನ್ ನಡೆಸ್ತಾ ಇದ್ದೀನಿ. ಸೊ ನಾವು ಈ ಥರ ಎಷ್ಟೊಂದು ಡೆಸ್ಟಿಟ್ಯೂಟ್ ಹೋಮ್ಸು, ಆರ್ಫನೇಜಸ್ಸು ಹಾಗೂ ಮಕ್ಕಳದ್ದು ಒಂದು ವಿದ್ಯಾಭ್ಯಾಸಕ್ಕೊಂದು ಸಹಾಯ ಇಂಥದ್ದೆಲ್ಲ ನಾವು ಮಾಡ್ತಾ ಇದ್ದೀವಿ. ಬಹಳ ವರ್ಷದಿಂದ ಮಾಡ್ತಿದ್ದೀವಿ. ಯಾವುದೋ ವಿಡಿಯೋ ನೋಡ್ತಾ ಇದ್ದೆ. ವಿಡಿಯೋ ನೋಡ್ತಿರುವಾಗ ಅವಾಗ ಯೋಗೇಶ್ ಅವ್ರದ್ದು ಒಂದು ವಿಡಿಯೋ ಬಂತು. ಅವಾಗ ತಕ್ಷಣ ನಮ್ಮ ಅವ್ರಿಗೆ ಹೇಳಿದೆ, ಅವ್ರದ್ದು ಇದನ್ನ ಒಂಚೂರು ಇದು ಮಾಡಿ ಅಂತ. ಸೊ ತಕ್ಷಣಕ್ಕಾಗಿದ್ದನ್ನು ಏನು ಮಾಡೋಕ್ಕಾಯ್ತು, ಒನ್ ಡೇಯಲ್ಲಿ ನಾನು ಏನು ವ್ಯವಸ್ಥೆ ಮಾಡೋಕ್ಕಾಯ್ತು ಅದು ಮಾಡಿ ಮಾಡಿದ್ದೀವಿ ಅಂತ. ಬಟ್ ನೆಕ್ಸ್ಟ್ ವೀಕ್ ಅಷ್ಟೊತ್ತಿಗೆ I send something else. And ಎಲ್ರಿಗೂ ಒಳ್ಳೇದಾಗ್ಲಿ ಆ್ಯಂಡ್ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಆಶ್ರಮ ಬ್ಯೂಟಿಫುಲ್ ಆಗಿದೆ. ಒಂದ್ ಥಿಂಗ್ ಅಂತ ಮಾತ್ರ ನಾನು ಹೇಳ್ತೀನಿ, ಎಷ್ಟು ಕ್ಲೀನ್ ಆಗಿ ಇಟ್ಟಿದ್ದೀರಾ ಅಂದ್ರೆ that's the first thing ನನಗೆ ಸ್ಟ್ರೈಕ್ ಆಗಿದೆ. ಇವತ್ತು ಬಂದಿದ ತಕ್ಷಣ, ನಾವು ಒಳಗೆ ಬರ್ತಿದ ತಕ್ಷಣನೇ ನಾನು ನೋಡಿದ್ದೇನು ಅಂದ್ರೆ ಅವ್ರು ತೊಳಿತಾ ಇದ್ರು, ಎಷ್ಟು ಕ್ಲೀನ್ ಆಗಿಟ್ಟಿದೆ.
Thank
ನಾನು ಹಲವಾರು ಆಶ್ರಮಗಳು ಓಡಾಡಿದ್ದೀನಿ, ಎಷ್ಟೊಂದ್ ಕಡೆ ವರ್ಷಾನ್ಗಟ್ಲೆಯಿಂದ ಹೋಗಿದ್ದೀನಿ. ಒನ್ ಆಫ್ the cleanest ಆಶ್ರಮ ಅಂದ್ರೆ ಇದೆ.
thank you madam, thank you
ಬಹಳ ಬಹಳ ನೀಟಾಗಿ ಇಟ್ಟಿದ್ದೀರಾ. ಜನನೂ ಅಷ್ಟೇ ಒಂಥರ ಲವ್ ಲವ್ಗೆ ಎಷ್ಟು ಖುಷಿ ಖುಷಿಯಾಗಿ ಎಲ್ಲರೂ ಕೂತಿದ್ದೀರಾ. ಅಂಡ್ ಒಂದು ಡಿಸಿಪ್ಲಿನ್ ಇದೆ. Brilliant, brilliant.
thank you thank you madam, thank you
Thank you, thank you Yogesh ಅವರೇ, you for the work you are doing. Brilliant ಆಗಿ ಕೆಲಸ ಮಾಡ್ತಿದ್ದೀರಾ. I mean, ಇದು ಯಾರು you you won't get appreciation, but still it is very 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 dear to God. ನಂದೊಂದು ಬಿಲೀಫ್ ಅದೇ. ನಾನು ದೇವ್ರ ಪೂಜೆಗಳು ಜಾಸ್ತಿ ಮಾಡಲ್ಲ. ದೇವಸ್ಥಾನಕ್ಕೆ ಒಂದು ವರ್ಷಕ್ಕೆ ಒಂದು ಹತ್ತು ಸತಿ ಹೋದ್ರೆ ಹೆಚ್ಚು. ನನ್ನ ಕೆಲಸ ಮಾಡೋದಿದೆ. ನಾನು ಇದೇ ಚಿಕ್ಕ ಚಿಕ್ಕದಾಗಿ ಹಿಂಗ್ ಮಾಡ್ತಿರ್ತೀನಿ. ಇದೇ ನನ್ನ ದೇವ್ರದ್ದು ಒಂದು ನನ್ ನನ್ಗೆ ದೇವ್ರಿಗೂ ಹತ್ರ ಆಗೋದು ಇದೊಂದೇ ರೀತಿಯಲ್ಲಿ ಅಂತ ನಾನು ಅನ್ಕೊಂಡಿದ್ದೀನಿ. ಇದೇ ಕೆಲಸ ನಾನು ಮಾಡ್ತೀನಿ.
thank you thank you madam, thank you.
Thank you. ಎಲ್ಲರೂ ಕೂಡ ಆರಾಮಾಗಿ ಊಟ ಮಾಡಿ, ಆರಾಮಾಗಿದ್ದೀರಲ್ಲ, ಆರೋಗ್ಯವಾಗಿದ್ದೀರಲ್ಲ ಎಲ್ಲ? ಸೂಪರ್, ಒಳ್ಳೇದಾಗ್ಲಿ ಎಲ್ರಿಗೂ. ಶನೇಶ್ವರ ಒಳ್ಳೇದ್ ಮಾಡಿ. ನಮಸ್ಕಾರ.